ಓಕೆ, ನಮಸ್ಕಾರ ವೀಕ್ಷಕರೇ, ನಾನು ಶ್ವೇತಾ ಅಂತ. ಸೊ ಈ ವಿಡಿಯೋದಲ್ಲಿ ನಾನು ನನಗೆ ಇಷ್ಟವಾದ ಮೂವಿಗಳ ಹೆಸರನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಸೊ ಮೊದಲನೆಯದಾಗಿ ನನಗೆ ನೆನಪು ಬಂದ ಹಾಗೆ ಬಂದ ಹಾಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ನನಗೆ ಇವಾಗ ನೆನಪು ಬರ್ತಾ ಇದ್ದು ಬರ್ತಾ ಇರೋದು ಕನಸುಗಾರ ಮೂವಿ. ಸೊ ಕನಸುಗಾರ ಮೂವಿ ಸ್ಟೋರಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತಂದ್ರೆ, ಎಷ್ಟು ಸಾರಿ ನೋಡಿದ್ರು ಕೂಡ ಮತ್ತೆ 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 ಅದು ಯಾವಾಗ ಹತ್ತಿದ್ರು ಮತ್ತೆ ಅದನ್ನು ನೋಡಬೇಕಂತಾನೆ ಅನಿಸುತ್ತೆ. ಸೊ ಕೊನೆಯಲ್ಲಿ ಪ್ರತಿ ಸಾರಿ ಕಣ್ಣಲ್ಲಿ ನೀರು ತರಿಸುತ್ತೆ. ಅದು ಹೇಗೆ ಎಷ್ಟೊಂದು ಇನ್ಸ್ಪೈರಿಂಗ್ ಸ್ಟೋರಿ ಇದೆ. ಸೊ ತುಂಬ ಇಷ್ಟ ಆಗುತ್ತೆ, ಒಂದು ಎಲ್ಲರೂ ಕುಂತು ನೋಡುವಂಥ ಸ್ಟೋರಿ. ಸೊ ಕನಸುಗಾರ ಮೂವಿನ ಯಾವತ್ತೂ ಮರೆಯೋಕೆ ಆಗಲ್ಲ. ಅದು ಯಾವಾಗ ಹತ್ತಿದ್ರು ಮತ್ತೆ ಮತ್ತೆ ನೋಡಬೇಕು ಅನ್ನೋ ನೋಡಬೇಕು ಅಂತ ನನಗನ್ಸುತ್ತೆ. ಸೊ ತುಂಬ ಇಷ್ಟವಾದ ಮೂವಿ ಕನಸುಗಾರ ಮೂವಿ. ಮತ್ತು ನನಗೆ ಯಾವ ಮೂವಿ ಇಷ್ಟ ಅಂದರೆ, ಮತ್ತು ಹಳೆ ಮೂವಿಗಳು ನಂಗೆ ತುಂಬ ಇಷ್ಟ. ಸೊ ಅದರಲ್ಲಿ ಸೂರ್ಯವಂಶ ಮೂವಿ ಕೂಡ ತುಂಬ ಇಷ್ಟ. ತುಂಬ ಕೌಟುಂಬಿಕವಾಗಿ ತುಂಬ ಅದ್ಭುತವಾದ ಸ್ಟೋರಿ ಇದೆ. ಸೆಕ್ ಸೂರ್ಯವಂಶ ಕೂಡ ನನಗೆ one of one of the favourite movies. So and ಸಿಂಹಾದ್ರಿಯ ಸಿಂಹ, ಆ ಮೂವಿ ಕೂಡ ನನಗೆ ತುಂಬ ಇಷ್ಟ. ಮತ್ತು ಓಕೆ, ಮತ್ತು ಇನ್ನೂ ಕೆಲವು ಉಪೇಂದ್ರ ಅವರ ಮೂವೀಸ್ ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಉಪೇಂದ್ರ ಮೂವಿ ಕೂಡ ಇಷ್ಟ. ಯಾಕೆ ತುಂಬ ಅದರಲ್ಲಿ ಹೇಗಿದೆ ಅಂತಂದರೆ, ಅದನ್ನು ಪೂರ್ತಿ ನೋಡಿದ್ರೆ ಆವಾಗಿನ ಸಿಚುವೇಶನ್ ಹೇಗಿತ್ತು, ಜಿ ಲೈಕ್ ಲೈಫ್ ಹೇಗಿದೆ, ಜನರು ಹೇಗಿದ್ದಾರೆ, ಜನರ ಮನಸ್ಥಿತಿಗಳು ಹೇಗಿದೆ, ಸೊ ಅದ್ರ ಬಗ್ಗೆ ತುಂಬ, ಅಂದರೆ ಆ ಮೂವಿ ನೋಡಿದ್ರೆ ನಿಮಗೆ ಒಂದಿಷ್ಟು ಪೂರ್ತಿಯಾಗಿ ಲೈಫ್ ಹೇಗಿದೆ, ಜನರು ಹೇಗಿದ್ದಾರೆ, ಅದೆಲ್ಲವೂ ನಮಗೆ ಜ್ಞಾನ ಬರುತ್ತೆ. ಸೊ ನನ್ನ ಪ್ರಕಾರ ಯಾವುದೇ ಒಂದು ಮೂವಿ ಮಾಡಿದ್ರು ಅದರಿಂದ ನಮ್ಮ ಜ್ಞಾನ ಹೆಚ್ಚಾಗಬೇಕೇ ಹೊರತು ಬೇರೆ ರೀತಿಯಲ್ಲಿ ನಮಗೆ ಅದರಿಂದ ಹಾನಿ ಆಗಕೂಡ್ದು. ಸೊ ಅವರು ಮಾಡಿದ್ದು ನಮ್ಮ ಜೀವನಕ್ಕೆ ಹೆಲ್ಪ್ ಮಾಡಿದ್ರೆ ಜ ಹೆಲ್ಪ್ ಆದರೆ ತುಂಬ ಒಳ್ಳೆಯದು. ಸೊ ಈಗಿನ ಕಾಲದ ಮೂವಿಗಳಲ್ಲಿ ಜಾಸ್ತಿ ಅಷ್ಟೊಂದು ಏನು ಅಷ್ಟೊಂದು ವ್ಯಾಲ್ಯೂಸ್ ಇರೋದಿಲ್ಲ. ಸೊ ಹಳೆ ಕಾಲದ ಮೂವಿಗಳನ್ನು ವ್ಯಾಲ್ಯೂ ಬೇಸ್ಡ್ ಆಗಿ ಮೂವೀಸ್ ಮಾಡ್ತಾಯಿದ್ರು. ಸೊ ರಾಜ್ಕುಮಾರ್ ಮೂವೀಸ್ ಕೂಡ ತುಂಬ ಇಷ್ಟ. ಅದರಲ್ಲಿ ಒಡ ಹುಟ್ಟಿದವರು ಮೂವಿ ಅದು ತುಂಬ ಇಷ್ಟ. ಮತ್ತು ಇನ್ನೊಂದು ಸಿತಾರ ಅವರು ಮಾಡಿರೋದಂಥ ಹಾಲಿನ ಸಾರಿ ಹಾಲುಂಡ ತವರು ಮೂವಿ, ಅದು ಕೂಡ ತುಂಬ ಇಷ್ಟ. ಸೊ ಏನು ಇದು ಮತ್ತು ಇನ್ನೊಂದು ವಿಷ್ಣುವರ್ಧನ್ ವಿಷ್ಣುವರ್ಧನ್ ಅವರ ಮೂವೀಸ್ಗಳನ್ನು ನೋಡಲ್ಲ ನೋಡೋಣ. ಅದರಲ್ಲಿ ವೀರಪ್ಪ ನಾಯಕ್ ಮೂವಿ ತುಂಬ ಅದ್ಭುತವಾಗಿದೆ. ಮತ್ತು ಇನ್ನೊಂದು ಓಕೆ ವೀರಪ್ಪ ನಾಯಕ್ ಅದ್ಭುತವಾದ ಮೂವಿ. ಪ್ರತಿ ಸಾರಿ ಹತ್ತಿದ್ರು ನಾವು ಬಿಡೋದೇ ಇಲ್ಲ, ಅದನ್ನು ಪ್ರತಿ ಸಾರಿ ನೋಡ್ತಾ ಇರ್ತೀವಿ. ಪ್ರತಿ ಸಾರಿ ಆ ಮೂವಿ ಮುಗಿಯೋಷ್ಟರಲ್ಲಿ ಎಲ್ಲರೂ ಲೈಕ್ ಎಲ್ಲರ ಕಣ್ಣಲ್ಲೂ ನೀರು ಬಂದೇ ಬರುತ್ತೆ. ಅಷ್ಟು ಅದ್ಭುತವಾಗಿ ಕತೆಗಳನ್ನು ಆ ಕಥೆಯನ್ನು ಮಾಡಿದ್ದಾರೆ. ಸೊ ಮತ್ತು ಎಸ್ ಎಸ್ ನಾನಿವಾಗ ಒಂದು around five to six movies ಹೇಳಿದೆ. ಸೊ ಇನ್ನೊಂದೇನು ಹೇಳ್ತಾ ಇದ್ದೀನಿ, ಓಲ್ಡ್ ಓಲ್ಡಲ್ಲಿ ಬರೋ ಪ್ರತಿ ಮೂವಿನೂ ಕೂಡ ಅಂದರೆ ಅಷ್ಟು ನೋಡು ನೋಡಲೇಬೇಕು ಅನ್ನೋ ರೀತಿ ರೀತಿಯಲ್ಲಿ ಅವುಗಳನ್ನು ಮಾಡಿದ್ದಾರೆ, ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಬಟ್ ಈಗಿನ ಮೂವಿಗಳಲ್ಲಿ ಅಷ್ಟೊಂದು like I don't know, I don't like like these new movies, like these aged movies. So yeah, that's it. Thank you.